ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿಯನ್ನ ತೋರಿಸ್ತಾ ಇದ್ದೀನಿ, ಮೇನ್ ಆಗಿ ಪಿಂಪಲ್ಸ್ ಗೆ. ಸೊ ಇದು ನಾರ್ಮಲ್ ಆಗಿ ನಮಗೆ ಜನರು ಕೇಳಿರುವಂತ ಕ್ವೆಶನ್ ಅಂತಾನೆ ಹೇಳ್ಬೋದು. ಹೆಚ್ಚಾಗಿ ಪಿಂಪಲ್ಸ್ ಗಳಿಗೆ ಹೋಮ್ ರೆಮಿಡಿಯನ್ನ ತೋರಿಸಿ ಅಂತ ಹೇಳ್ತಾರೆ. ಒಂದೇ ಪ್ರಾಬ್ಲಮ್ ಗೆ ನಾನು ಸಾಕಷ್ಟು ಯಾಕೆ home remedies ಅನ್ನ ತೋರಿಸ್ತೀವಿ ಅಂತಂದ್ರೆ, ಒಂದೊಂದು ಇಂಗ್ರೀಡಿಯೆಂಟ್ ಒಬ್ಬೊಬ್ಬರಿಗೆ ಅಲರ್ಜಿ ತರುವಂತದ್ದಾಗಿರುತ್ತೆ. ಸೊ ಅದನ್ನ ಸ್ಕಿಪ್ ಮಾಡಿ ಇನ್ನೊಂದು ರೆಮಿಡಿಯನ್ನ ಅವರು ಟ್ರೈ ಮಾಡಬಹುದು. ಸೊ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಕೆಲವರಿಗೆ ಅಲರ್ಜಿ ಆಗುತ್ತೆ ಅಂತಂದ್ರೆ ಈ ರೆಮಿಡಿ ಬಿಟ್ಟು ಬೇರೆ ಇನ್ನೊಂದು ರೆಮಿಡಿಯನ್ನ ನೀವು ಟ್ರೈ ಮಾಡಬಹುದು. 100% ರಿಸಲ್ಟ್ ಕೊಡುತ್ತೆ. ಅಂಡ್ ಇವತ್ತು ನಾನು ಒಂದು ಒಳ್ಳೆಯ ರೆಮಿಡಿ ಅಂತ ಹೇಳ್ದೆ ಪಿಂಪಲ್ಸ್ ಗೆ ಅಂತ. ಸೊ ಇವತ್ತಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಪಿಂಪಲ್ಸ್ ಹೋಗ್ಲಾಡ್ಸೋದಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರೋಸ್, ಬಾದಾಮಿ, aloe vera gel, baby oil, glycerin. ನೋಡೋದ್ರಲ್ಲ ವೀಕ್ಷಕರೇ, ಪಿಂಪಲ್ಸ್ ಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಪ್ಯಾಕ್ ಅಥವಾ ಒಂದು ಕ್ರೀಮ್ ಅನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನು 1 ಕಪ್ ರೋಸ್ ಪೆಟಲ್ಸ್ ಅನ್ನ ಮತ್ತೆ ಸ್ವಲ್ಪ ಬಾದಾಮಿಯನ್ನ ರಾತ್ರಿನೇ ನೆನ್ಸಿಡ್ಬೇಕು. ರಾತ್ರಿ ನೆನ್ಸಿಡೋದ್ರಿಂದ ಅದ್ರಲ್ಲಿರೋ ಸತ್ವಗಳೆಲ್ಲ ಆ ನೀರಿಗೆ ಪ್ಲಸ್ ಅದು ಮೃದು ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾನೀಗ ನಿಮಗ್ ಬರೀ ತೋರಿಸ್ತಾ ಇದ್ದೀನಿ, ಬಟ್ ನಾನು ಆಲ್ರೆಡಿ ನಿನ್ನೆ ರಾತ್ರಿನೇ ಸ್ವಲ್ಪ ರೋಸ್ ಪೆಟಲ್ಸ್ ಮತ್ತೆ ಬಾದಾಮನ್ನ ನೆನ್ಸಿಟ್ಟು ತಂದಿದ್ದೀನಿ. ಸೊ ಈ ನೆನ್ಸಿರೋದನ್ನ ನಾವೊಂದು ಪೇಸ್ಟ್ ಅನ್ನ ಮಾಡ್ಕೊಳ್ಳೋಣ ಕ್ಲೀನ್ ಆಗಿ. ಓಕೆ, ಈಗ ಪೇಸ್ಟ್ ಆಗಿದೆ. ಈ ಪೇಸ್ಟ್ ಆಗಿರೋದಕ್ಕೆ ನಾವಿವಾಗ ಆಲೋವೆರಾ ಜೆಲ್ ಮತ್ತೆ ಬೇಬಿ ಆಯಿಲ್, ಗ್ಲಿಸರಿನ್ ಅನ್ನ ಆಡ್ ಮಾಡ್ಕೊಳ್ಳೋಣ. 1 ಸ್ಪೂನ್ ಅಷ್ಟು ಗ್ಲಿಸರಿನ್ ಅನ್ನ ಆಡ್ ಮಾಡ್ಕೊಳ್ತೀನಿ. 1 ಸ್ಪೂನ್ ಅಷ್ಟು ಬೇಬಿ ಆಯಿಲ್. ಓಕೆ, ಎಲ್ಲವೂ ಆಡ್ ಮಾಡಾಯ್ತು. ಎಷ್ಟು ಈಸಿ ಅಲ್ವಾ ಈ ಪ್ಯಾಕ್ ಮಾಡೋದು. ಜಸ್ಟ್ ರಾತ್ರಿ ನೆನ್ಸಿಟ್ಟದನ್ನ ತಗೊಂಡು ನೀವು ಬೆಳಗ್ಗೆ ಹಾಗೆ ಆ ನೀರೇನಿದೆ ಅದ್ರ ಸಮೇತ ನೀವು ಮಿಕ್ಸಿ ಮಾಡಿ ಇದನ್ನೆಲ್ಲ ಆಡ್ ಮಾಡ್ಕೊಳ್ಳೋದು. ಓಕೆ, ಈಗ ಪ್ಯಾಕ್ ರೆಡಿ ಆಗಿದೆ. ಎಸ್ಪೆಷಲಿ ಪಿಂಪಲ್ಸ್ ಗೆ. ಪಿಂಪಲ್ಸ್ ಗೆ ಒಂದು ರೋಸ್ ಪ್ಯಾಕ್ ರೆಡಿ ಆಗಿದೆ. ನೋಡ್ಬೋದು ನೀವು ಕಲರ್ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಈ ಸ್ಮೆಲ್ ಇಂದಾನೆ ಯಾವುದೇ ರೀತಿಯ ತಲೆನೋವಿದ್ರು ಹೋಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ, ತಿನ್ಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಸೊ ಈ ಪ್ಯಾಕ್ ಅನ್ನ ನೀವು ಯಾವ ರೀತಿ ಅಪ್ಲೈ ಮಾಡೋದು ಅಂತಂದ್ರೆ, ನೀವು ಸ್ನಾನಕ್ಕೆ ಹೋಗೋದಕ್ಕೂ ಮೊದಲು ಅಥವಾ ನೀವು ಯಾವಾಗೆಲ್ಲ ಫ್ರೀ ಇರ್ತೀರಲ್ಲ, ವಾರಕ್ಕೆ 2 ಬಾರಿ ಈ ಪ್ಯಾಕ್ ಅನ್ನ ನಿಮ್ಮ ಫೇಸ್ ಮೇಲೆ ಹಚ್ಚಿ ನೀವು ವಾಶ್ ಮಾಡೋದ್ರಿಂದ ಯಾವ ಪಿಂಪಲ್ಸ್ ಹೋಗಿಲ್ಲ ಅಂತ ಕೇಳಿ ನಾನು ಹೇಳ್ತೀನಿ. Because ಯಾವುದೇ ರೀತಿಯ ಪಿಂಪಲ್ಸ್ ಇದ್ರೂ ಕೂಡ ನೀವು ಇದನ್ನ ಹಚ್ಚೋದ್ರಿಂದ ಕಂಪ್ಲೀಟ್ ಆಗಿ ಮಾಯ ಆಗುತ್ತೆ. ಅಂಡ್ ಒಂದೇ ಸತಿಗೆ ಹೋಗೋದಿಲ್ಲ, ಕನ್ಸಿಸ್ಟೆಂಟ್, ನಾನು ಯಾವಾಗ್ಲೂ ಹೇಳ್ತೀನಿ, ಯಾವುದೇ ರೆಮಿಡಿ ಮಾಡಿದ್ರು ಕೂಡ ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದ್ ಅಥವಾ ಎರಡ್ ಸತಿ ಹಚ್ಬಿಟ್ಟು ಹೋಗಿಲ್ಲ, ಇದು ಕೆಲಸ ಮಾಡಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ, ಅದು ತಪ್ಪಾಗುತ್ತೆ. ಈ ನಿಮ್ಗೆ ಯಾವ್ದು ಪಿಂಪಲ್ಸ್ ತುಂಬಾ ಹೆಚ್ಚಾಗಿದ್ರೆ ಅಥವಾ ತುಂಬಾನೇ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿರ್ಬೋದು, ದೊಡ್ಡ ಪಿಂಪಲ್ಸ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಕಲೆಗಳಾಗಿರ್ಬೋದು, ಎಲ್ಲವೂ ಇರೋದ್ರಿಂದ ನೀವು ಇದು ವಾರಕ್ಕೆ 2ರಿಂದ 3 ಸತಿ ಹಚ್ಚಿ, 3 ತಿಂಗಳವರೆಗೂ ಹಚ್ಚಿ, ಆ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಆ ಪಿಂಪಲ್ಸ್ ಯಾಕೆ ಹೋಗಿಲ್ಲ ಅಂತ ನೀವೇ ನೋಡಿ. ಯಾಕಂತಂದ್ರೆ 100% ರಿಸಲ್ಟ್ ಕೊಡುತ್ತೆ. ತುಂಬಾನೇ ಚೆನ್ನಾಗಿರುವಂತ ಪ್ಯಾಕ್ ಇದು, ಖಂಡಿತವಾಗ್ಲೂ ಟ್ರೈ ಮಾಡಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಸೈಡ್ ಎಫೆಕ್ಟ್ಸ್ ಇರ್ಬೋದೇನೋ ಕನ್ಫ್ಯೂಷನ್ ಇದೆ ಅಂತ ಅನ್ಸಿದ್ರೆ ನೀವು ಒಂದು ಪ್ಯಾಚ್ ಟೆಸ್ಟ್ ಅನ್ನ ಮಾಡ್ಕೊಳ್ಬಹುದು. ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಕಡಿಮೆ ಖರ್ಚಿನಲ್ಲಿ ಒಂದು ಗ್ಲೋಯಿಂಗ್ ಆದ ಒಂದು ರೋಸ್ ಪ್ಯಾಕ್ ಅಂತ ಏನ್ ಹೇಳ್ತೀವಿ, ಒಂದು ಗ್ಲೋಯಿಂಗ್ ಆದ ಸ್ಕಿನ್. ನೀವು ಎಷ್ಟೇ ಸಾವಿರ ರೂಪಾಯಿ ಕೊಟ್ಟರು ಕೂಡ, ಎಷ್ಟೇ ಸ್ಕ್ರಬ್ ಮಾಡ್ಕೊಂಡ್ರು, ಯಾವುದೇ ರೀತಿಯ ಪ್ಯಾಕ್ ಮಾಡಿಸ್ಕೊಂಡ್ರು ಕೂಡ ಈ ಫೇರ್ನೆಸ್, ಈ ಗ್ಲೋ ಈ ಪ್ಯಾಕ್ ಅಲ್ಲಿ ಸಿಗುವಂತ ನಿಮ್ಗೆ ಎಲ್ಲೂ ಸಿಗಲ್ಲ ಅಂತಾನೆ ಹೇಳ್ಬಹುದು.